Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಎಂಬೋಸ್ಡ್ ಲೋಡ್ ಸ್ಟಿಚ್ಚನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಲೋಡ್ ಸ್ಟಿಚ್ಚನ್ನು ಹೇಗೆ ಮಾಡಿದ್ದೆ ಅಂತ ನೋಡಿದ್ರಿ. ಈಗ ಎಂಬೋಸ್ಡ್ ಸ್ಟಿಚ್ಚಿಗೆ ನಾವೇನು ಮಾಡಬೇಕಾಗತ್ತೆ ನೋಡಿ, ಇಲ್ಲಿ ಪೈಪಿಂಗ್ ಥ್ರೆಡ್ ಅಂತ ಬರುತ್ತೆ. ಪೈಪಿಂಗ್ ಥ್ರೆಡ್ ಆದರೂ ಹಾಕೋಬೋದು, ಇಲ್ಲಾಂದರೆ ಚೆನ್ನಾಗಿ ಮಾಡಿಕೊಂಡು ಅದ್ರ ಮೇಲೆ ನಾವು ಲೋಡ್ ಸ್ಟಿಚ್ಚನ್ನು ಮಾಡಿದ್ರೂ ಆಗುತ್ತೆ. ಆದರೆ ಎತ್ತರವಾಗಿ ಎಂಬೋಸ್ಡ್ ಆಗಿ ಅದು ಎತ್ತರವಾಗಿ ಬರಬೇಕು ಅಂತಂದರೆ ನಾವು ಈ ಪೈಪಿಂಗ್ ಥ್ರೆಡನ್ನು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಆದರೂ ಮಾಡ್ಕೋಬೋದು, ಸ್ಟಿಚ್ ಆದರೂ ಮಾಡ್ಕೋಬೋದು. ಈಗ ನಾನು ಪೇಸ್ಟ್ ಮಾಡಿದ್ದೀನಿ. ಈ ಪೇಸ್ಟ್ ಮಾಡಿ ಒಂದು 5 ನಿಮಿಷ ಬಿಟ್ಟು ಇದು ಡ್ರೈ ಆದ ನಂತರ ಇದನ್ನು ಹೇಗೆ ಮಾಡೋದು ಎಂಬೋಸ್ಡ್ ಲೋಡು ಸ್ಟಿಚ್ಚನ್ನು ಅಂತ ನೋಡಿ. ಈಗ ಆ್ಯಸ್ it is ಎರಡೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ಆಗಿದ್ರೆ ಈಗ ಹೇಗೆ ಶುರು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ತೆಗೆದು ತುಂಬಾ ಅಪ್ಲೈ ಆಗುತ್ತೆ ಇದು. ನೀವು ಈ ಸ್ಟಿಚ್ಚನ್ನು ಆದಷ್ಟು ಕಲೀಲೇಬೇಕಾಗತ್ತೆ. ಯಾಕೆ ಅಂದರೆ ಈ ಸ್ಟಿಚ್ಚಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು ಸ್ಟಿಚ್ಚನ್ನು ನೀವು ವರ್ಕನ್ನು ತಗೊಳ್ಳಿ, ಆ ಯಾವುದೇ ವರ್ಕಲ್ಲೂ ನಿಮಗೆ ಈ ಸ್ಟಿಚ್ಚು ಬಂದೇ ಬರುತ್ತೆ. ಈಗ ನೋಡಿ, ಇದನ್ನು ಫಿನಿಶಿಂಗ್ ಯಾವ ರೀತಿ ಸ್ಟಾರ್ಟಿಂಗಲ್ಲೇ ಫಿನಿಶಿಂಗ್ ಬರಬೇಕು, ಸ್ಟಾರ್ಟಿಂಗಲ್ಲಿ ನಂತರ ಮತ್ತು ಎಂಡಿಂಗಲ್ಲಿ ಫಿನಿಶಿಂಗ್ ನೀಟಾಗಿ ಬರಬೇಕು. ನಾನು ಯಾವ ರೀತಿ ಮಾಡ್ತಿದ್ದೀನಿ ಈಗ ಅಬ್ಸರ್ವ್ ಮಾಡ್ಕೊಳ್ಳಿ ನೀವು. ಒಂದು ಲಾಂಗ್ ಸ್ಟಿಚ್ಚನ್ನು ಹಾಕ್ಬಿಟ್ಟು ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋದು. ನೋಡಿ, ಇಲ್ಲಿ ಬಿಟ್ಬಿಡೋಣ. ಈಗ ಬಿಟ್ಟು ಎರಡೆಳೆನೂ ದಾರನ ತಗೊಳ್ಳೋಣ. ನೋಡಿ, ಈ ರೀತಿ ತಗೊಂಡು ಇಲ್ಲಿ ನೋಡಿ ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಿದ್ದಾದ ನಂತರ ಪುನಃ ಒಂದು ಲಾಂಗ್ ಚೈನನ್ನು ಹಾಕಿ ಫುಲ್ಲು ದಾರ ಇದು ಕ್ಲೋಸ್ ಆಗಬೇಕು. ನಾವೇನು ಪೈಪಿಂಗ್ ಥ್ರೆಡ್ ಹಾಕಿದ್ದೀವಲ್ಲ ಅದು ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಬೇಕು ಅಂತೇಳಿ ಹೇಗೆ ಹೇಗೋ ಹಾಕೋದಲ್ಲ, ಅದಕ್ಕೊಂದು ಪ್ರೊಸೀಜರ್ ಇರುತ್ತೆ, ಅದೇ ರೀತಿಯೇ ಮಾಡಬೇಕಾಗತ್ತೆ ನಾವು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದು ಯಾವುದೇ ವರ್ಕ್ ಮಾಡಬೇಕಾದ್ರೂ ನೆಕ್ಲೈನ್ಗೆ ನೀವು ಇದನ್ನು ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಡಬಲ್ ಕಲರ್ ಎಂಬೋಸ್ಡ್ ಸ್ಟಿಚ್ ಹೇಗೆ ಮಾಡೋದು ಅಂತ ಮುಂದಿನ ಕ್ಲಾಸ್ಗಳಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಏನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಲ್ಲ ಆ ವೀಡಿಯೋಸನ್ನೆಲ್ಲ ನೀವು ವಾಚ್ ಮಾಡ್ತಾಯಿದ್ರೆ ನಿಮಗೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಬರುತ್ತೆ ನೋಡಿ. ಒಂದು ಲಾಂಗ್ ಚೈನ್ ಹಾಕಿ ಒಂದು ಪುಟ್ಟ ಚೈನನ್ನು ಮೇಕ್ ಲಾಕ್ ಮಾಡೋದು, ಮೇಲ್ಗಡೆ ಲಾಕ್ ಮಾಡೋದು, ಪುನಃ ವಾಪಸ್ ಒಂದು ಲಾಂಗ್ ಚೈನನ್ನು ಹಾಕಿ ಕೆಳಗಡೆ ಲಾಕನ್ನು ಮಾಡುವಂಥದ್ದು. ನೋಡಿ, ಫ್ಲಾಟ್ ಲೋಡ್ ಸ್ಟಿಚ್ಚಲ್ಲಿ ಅದು ಸ್ಟ್ರೈಟಾಗೆ ಬರ್ತಿತ್ತು. ಈ ಎಂಬೋಸ್ಡ್ ಸ್ಟಿಚ್ಚಲ್ಲಿ ನೋಡಿ ಕ್ರಾಸಾಗಿ ಬರುತ್ತೆ. ಇದು ಈ ಟಿಪ್ಸ್ಗಳೆಲ್ಲನೂ ನೀವು ತಿಳ್ಕೊಬೇಕಾಗತ್ತೆ. ಕ್ರಾಸಾಗಿ ಬರುವಾಗ ನಾವು ಯಾವ ರೀತಿ ದಾರನ ತಗೋಬೇಕು, ಮತ್ತು ಸ್ಟ್ರೈಟಾಗಿ ಹಾಕ್ತಿದ್ವಿ. ಈಗ ಹಿಂದಿನ ವೀಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ, ಅದನ್ನೇ ಹೇಗೆ ಹಾಕಿದ್ದೆ ಎಲ್ಲನೂ ಅಬ್ಸರ್ವ್ ಮಾಡ್ಕೊಳ್ಳಿ ನೀವು, ನಿಮಗೆ ಗೊತ್ತಾಗತ್ತೆ. ಈಗಿದ್ದ ಅಬ್ಸರ್ವ್ ಮಾಡಿ ಇದು ಎಷ್ಟು ಎತ್ತರವಾಗಿ ಬರ್ತಿದೆ ಅಂತ ನೀವೇ ನೋಡ್ಬೋದು. ಈಗ ನೋಡಿ, Emobossed stitch ನಿಮಗೆ ನೆಕ್ ಲೈನಲ್ಲಿ ಅಬ್ಸರ್ವ್ ಮಾಡ್ಬೋದು. ಒಂದು ವರ್ಕ್ ಮಾಡಿರುವಂಥ ಬ್ಲೌಸನ್ನು ನಾನು ತೋರಿಸ್ತೀನಿ. ಅದರಲ್ಲಿ ನಾವು ಯಾವ ರೀತಿ ಎಂಬೋಸ್ಡ್ ಸ್ಟಿಚ್ಚನ್ನು ಮಾಡ್ತೀವಿ, ಇದು ಪೈಪಿಂಗ್ ಥ್ರೆಡ್ಡನ್ನು ಯೂಸ್ ಮಾಡಿಕೊಂಡು ಅಂತ. ಇದು ತುಂಬ ನಿಮಗೆ ಎಲ್ಲ ಡಿಸೈನ್ಗಿಂತಲೂ ಅತಿ ಮುಖ್ಯವಾಗಿ ಬೇಕಾಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಇದು ನೆಕ್ ಲೈನ್ಗೆ ಯೂಸ್ ಆಗುತ್ತೆ. ಮತ್ತು ನಾವು ಪೀಕಾಕ್ ಡಿಸೈನ್ ಮಾಡುವಾಗ ಅದರಲ್ಲಿ ಯೂಸ್ ಆಗುತ್ತೆ. ಅವೆಲ್ಲ ಮುಂದಿನ ಕ್ಲಾಸ್ಗಳಲ್ಲಿ ನಾನು ಹೇಳ್ಕೊಡುವಾಗ ಅವೆಲ್ಲನೂ ತೋರಿಸ್ಕೊಡ್ತೀನಿ ನಾನು. ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ, ನಾನು ಸ್ಟಿಚ್ ಮಾಡ್ತಾ ಇರುವಾಗ ಅಬ್ಸರ್ವ್ ಮಾಡಿ, ಲೋಡ್ ಸ್ಟಿಚ್ಚನ್ನು ಮಾಡಿ ನಾನು ತೋರಿಸಿದ್ನಲ್ಲ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ ನಾನು ಎರಡೂ ವೀಡಿಯೋನು ಒಂದು ಸತಿ ಮಾಡಿ ಇದಕ್ಕೂ ಇರುವಂಥ ವ್ಯತ್ಯಾಸ ಅದಕ್ಕಿರುವಂಥ ವ್ಯತ್ಯಾಸನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅದ್ರ ಮೇಲೆ ನಾವು ವೀಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟು ನನಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಇನ್ನೂ ನಮಗೆ ಏನು ಹೇಳ್ತೀವಿ, ಸಪೋರ್ಟ್ ಇನ್ನೂ ಜಾಸ್ತಿನೇ ಬೇಕಾಗತ್ತೆ. ನೀವು ನೋಡ್ತಾ ಇರೋರು ಅಂಥವ್ರು ಕಮೆಂಟಲ್ಲಿ ತಿಳಿಸ್ಬೇಕು, ನಾವು ನೋಡ್ತಾ ಇದ್ದೀವಿ, ಕಲಿತಾ ಇದ್ದೀವಿ ಅಂಥೇಳಿ. ಆಗಷ್ಟೇ ನಮಗೆ ಮಾಡೋದಕ್ಕೆ ಖುಷಿಯಾಗತ್ತೆ, ಜೊತೆಗೆ ಇಂಟ್ರೆಸ್ಟಿಂದ ಮಾಡ್ಬೋದು. ನಾವು ಹಾಕುವಂಥ ವೀಡಿಯೋಸನ್ನು ಒಂದಷ್ಟು ಜನ ನೋಡಿ ಕಲಿತಿದ್ದಾರೆ ಅಂತಂದಾಗ ನಮಗೂ ಇಂಟ್ರೆಸ್ಟ್ ಬರುತ್ತೆ. ಇದು ಎಷ್ಟು ಎಲ್ಪ್ ಆಗುತ್ತೆ ನಿಮಗೆ ಅಂದರೆ ತುಂಬಾ ಇದರಲ್ಲಿ ಎಷ್ಟು ಕಾಸ್ಟ್ಲಿ ಮತ್ತು ಜೊತೆಗೆ ತುಂಬಾ ಟ್ರೆಂಡ್ ಈಗ ಹ್ಯಾಂಡ್ ವರ್ಕ್ ಅನ್ನೋದು, ಆರಿ ವರ್ಕ್ ಅನ್ನುವಂಥದ್ದು ಈಗ ತುಂಬಾ ಪ್ರತಿಯೊಬ್ಬರು ಹ್ಯಾಂಡ್ ವರ್ಕ್ ಬ್ಲೌಸನ್ನೇ ಇಷ್ಟಪಡೋದ್ರಿಂದ ತುಂಬ ಚೆನ್ನಾಗಿ ಬಿಸ್ನೆಸ್ ಸಿಗುತ್ತೆ ಇದು. ಆದಷ್ಟು ಕಲೀರಿ, ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಈ ಕ್ಲಾಸ್ಗಳನ್ನು ನಾನು ಮಾಡ್ತಾ ಇರುವಂಥದ್ದು. ಆದಷ್ಟು ಕಲೀರಿ, ಜೊತೆಗೆ ಟೈಲರಿಂಗ್ ಬೇಸಿಕ್ಸನ್ನು ಕಲ್ತ್ಕೊಳ್ಳಿ. ಯಾರಿಗೆಲ್ಲ ನಿಮಗೆ ಬೇಕು ಬೇಸಿಕ್ಸ್ ಟೈಲರಿಂಗ್ ಕ್ಲಾಸಸ್ಸು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಯಾವುದು ಕಲಿಬೇಕು ಅಂತ ಆಸಕ್ತಿ ಇರುತ್ತೆ ಅದ್ರ ಬಗ್ಗೆ ವೀಡಿಯೋ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ನೋಡಿ ನಾನು ಮಾಡುವಾಗ ನೋಡಿ ಅಂತ ಹೇಳಿದ್ನಲ್ಲ, ನೋಡ್ತಿದ್ದೀರಿ ಅಲ್ವಾ? ಅಬ್ಸರ್ವ್ ಮಾಡಬೇಕು ಪ್ರತಿಯೊಂದನ್ನು, ನಾನು ಯಾವ ರೀತಿ ಮಾಡ್ತಿದ್ದೀನಿ, ಕೈ ಯಾವ ರೀತಿ ತಗೋತಿದ್ದೀನಿ ಅನ್ನುವಂಥದ್ದನ್ನು ನೀವು ನೋಡಬೇಕಾಗತ್ತೆ. ನೋಡಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಈಗ ನಾನು ಫ್ಲಾಟ್ ಸ್ಟಿಚ್ ಮಾಡಿರುವುದು ಅಂಥದ್ದನ್ನು ತೋರಿಸ್ತೀನಿ, ಜೊತೆಗೆ ಇದನ್ನು ತೋರಿಸ್ತೀನಿ ನಾನು. ನಿಮಗೆ ಆಗ ವ್ಯತ್ಯಾಸ ಗೊತ್ತಾಗತ್ತೆ. ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎರಡೂ ವೀಡಿಯೋನ ಒಂದೇ ವೀಡಿಯೋದಲ್ಲಿ ಮಾಡಿ, ಎರಡೂ ಡಿಸೈನ್ಸನ್ನು ಒಂದೇ ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಅದಕ್ಕೆ ಇದಕ್ಕೆ ಇರುವಂಥ ವ್ಯತ್ಯಾಸ ನಿಮಗೆ ಬೇಕು, ಒಂದೇ ವಿಡಿಯೋದಲ್ಲಿ ಎರಡೂ ಡಿಸೈನು ಫ್ಲಾಟು ಮತ್ತು ಎಂಬೋಸ್ಡ್ ಸ್ಟಿಚ್ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಿಳಿಸಿದ್ರೆ ಖಂಡಿತವಾಗ್ಲೂ ವೀಡಿಯೋನ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ನೋಡಿ ಈಗ ನೋಡಿದ್ರಲ್ಲ, ಈಗ ಇಲ್ಲೇ ಇದೆ ಫ್ಲಾಟ್ ಲೋಡ್ ಸ್ಟಿಚ್ಚು. ಬಾಕ್ಸ್ ಟೈಪಲ್ಲಿ ನಾನು ಫ್ಲಾಟ್ ಲೋಡ್ ಸ್ಟಿಚ್ಚನ್ನು ನಿಮಗೆ ಮಾಡಿ ತೋರಿಸಿದ್ದೆ, ನೋಡ್ತಿದ್ದೀರಾ? ಇದು ಫ್ಲಾಟಾಗಿ ಯಾವ ರೀತಿ ಕಾಣ್ತಿದೆ. ಇದು ನೋಡಿ ಎಂಬೋಸ್ಡು ಅಂದರೆ ಎಷ್ಟು ಎತ್ತರವಾಗಿ ಎತ್ತರವಾಗಿ ಉಂಡೆ ಉಂಡೆಯಾಗಿ ಒಂಥರ ಅದು ಚಪ್ಪಟೆಯಾಗಿದೆ. ಇದು ರೌಂಡ್ ಶೇಪಲ್ಲಿ ಉಂಡೆ ರೀತಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದು ಹೇಗೆ ಕಾಣಿಸ್ತಿದೆ ಅನ್ನುವಂಥದ್ದನ್ನು ಇಲ್ಲಿ ನೋಡಿ, ಎರಡೂ ಇದೆ ಇದರಲ್ಲಿ. ಇದು ಹೇಗಿದೆ, ಇದು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಪ್ರಾಕ್ಟೀಸ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಒಂದು ನೆಕ್ಲೈನ್ಗೆ ಇದನ್ನು ಚೈನ್ ಸ್ಟಿಚ್ಚನ್ನು ಮಾಡಿ ನೋಡಿ, ಇಲ್ಲಿ ಚೈನ್ ಸ್ಟಿಚ್ಚನ್ನು ಮಾಡಿ ಒಂದು ಎಂಬೋಸ್ಡು ಸ್ಟಿಚ್ಚನ್ನು ಮಾಡಿಕೊಂಡು ಪಕ್ಕದಲ್ಲೊಂದು ಸ್ಟೋನನ್ನು ಪೇಸ್ಟ್ ಮಾಡಿದ್ರೆ ನಮಗೆ ಒಂದು ದಿನಕ್ಕೆಲ್ಲ ಮುಗಿಸ್ಬೋದು ಇದನ್ನು. ಆ ಡಿಸೈನ್ಗೆ ನಾವು ಮಿನಿಮಮ್ ಅಂದರೆ 1,500ದಿಂದ ಮೇಲೆ ನಾವು ಸಂಪಾದನೆನ ಮಾಡ್ಬೋದು. ವಿತ್ ಸ್ಟಿಚಿಂಗ್ ಅಂದರೆ 2,000ದ ಮೇಲೆ ಹೋಗುತ್ತೆ. ಈ ರೀತಿ ನೀವು ಕಲಿಯೋದ್ರಿಂದ ನೀವು ಒಂದು ದಿನವೂ ಬೇಕಾಗಿಲ್ಲ ಇದಿಷ್ಟು ಚಿಕ್ಕ ಸಿಂಪಲ್ ಡಿಸೈನನ್ನು ಮಾಡೋದಕ್ಕೆ, ಒಂದು ದಿನವೂ ಬೇಕಾಗಿಲ್ಲ ಅಂತ ಹೇಳ್ತಾ ಅಲ್ಲಿಗೆ ಗಂಟೆಗಳ ಲೆಕ್ಕದಲ್ಲೇ ನೀವು 1,500ನ ಸಂಪಾದನೆ ಮಾಡ್ಬೋದು. ಆದಷ್ಟು ಟ್ರೈ ಮಾಡಿ ಪ್ರಾಕ್ಟೀಸ್ ಮಾಡಿ ಕಲೀರಿ ಅಂತ ಹೇಳ್ತಾ ಹಾಗಿದ್ರೆ ಈಗ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆ ಲೋಡ್ ಮತ್ತು ಫ್ಲಾಟ್ ಒಂದೇ ವಿಡಿಯೋದಲ್ಲಿ ಎಂಬೋಸ್ಡು ಮತ್ತು ಫ್ಲಾಟ್ ಲೋಡ್ ಸ್ಟಿಚ್ಚು ಒಂದೇ ವಿಡಿಯೋದಲ್ಲಿ ಬೇಕಂದರೆ ಕಮೆಂಟ್ ಮಾಡಿ ಅಂತ ಮತ್ತೆ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends, thank you for watching.